ಎಲ್ರಿಗೂ ನಮಸ್ಕಾರ. ಏನು ಚಿಕ್ಕಬಳ್ಳಾಪುರ ಎಂ ಪಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಾನು ಗೆಲ್ತೀನಿ ನಾನು ಗೆಲ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈಗ ಬಿ ಜೆ ಪಿನವ್ರು ನಾವು ಗೆದ್ದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ, ಮತ್ತೊಂದು ಕಡೆ ಕಾಂಗ್ರೆಸ್ನವ್ರು ನಮ್ಮದೇ ಗೆಲುವು ಅಂತ ಹೇಳ್ತಾ ಇದ್ದಾರೆ. ಈ ಬಗ್ಗೆ ದೊಡ್ಡಬಳ್ಳಾಪುರ ಬಿ ಜೆ ಪಿ ಮುಖಂಡರುಗಳು ಮತ್ತು ತಾಲೂಕಿನ ಅಧ್ಯ ಗ್ರಾಮಾಂತರ ಅಧ್ಯಕ್ಷರಾಗಿರ್ತಕ್ಕಂಥ ನಾಗೇಶ್ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಚಿಕ್ಕಬಳ್ಳಾಪುರ ಬಿ ಜೆ ಪಿ ಅಭ್ಯರ್ಥಿ ಗೆಲ್ಲೋ ಬಗ್ಗೆ ವಿವರಣೆ ಕೊಡ್ತಾರೆ ನೋಡಿರಿ. ನಾಗೇಶ್ ಅವರು ಹೇಳಿ.
ಸರ್ ನಮಸ್ತೆ. ಏನಿಲ್ಲ, ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಒಂದು ಎಲೆಕ್ಷನ್ನಲ್ಲಿ hundred percent B J P ಕಡೆ ಒಲವು ಜನರಿಗಿದೆ. ಯಾಕೆಂದರೆ ಮೋದಿಜಿಯವರು ಮಾಡಿದಂಥ ಕೆಲಸ ಕಾರ್ಯಗಳು ಜನರು ಮನ ಮುಟ್ಟಿವೆ. ಯಾಕೆಂದರೆ ಈ ಬಿ ಜೆ ಪಿಯವರು ಬಿಟ್ಟಿ ಭಾಗ್ಯ ಅವ್ರನ್ನೆಲ್ಲ ಖಂಡಿಸಿ ಎಲ್ಲ ಕಡೆ ನಮ್ಮ ಮೋದಿಜಿಯವರು ಏನು ಮಾಡಿದ್ದಾರೆ, ಅವ್ರು ಮಾಡಿರ್ತಕ್ಕಂಥ ಕೆಲಸಗಳನ್ನ ಜನರಿಗೆ ಮನ ಮುಟ್ಟೋ ಥರ ಹೇಳಿದ್ದಾರೆ. ಈ ಕಾಂಗ್ರೆಸ್ಸವ್ರು ಸುಮ್ಮನೆ ಬಿಟ್ಟಿ ಭಾಗ್ಯ ಕೊಟ್ಟು ಜನರ ದಾರಿ ತಕ್ ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡ್ತಾಯಿದ್ರು. ಅದಕ್ಕೆ ನಮ್ಮ ಮೋದಿಜಿಯವರು ಜೀವನದಲ್ಲಿ ಏನು ಬಡವರಿಗಾಗಿ, ದೀನ ದಲಿತರಿಗಾಗಿ, ಬಡವರಿಗಾಗಿ, ಆಮೇಲೆ ರೈತರಿಗಾಗಿ, ಮಹಿಳೆಯರಿಗಾಗಿ ಏನೇನು ಕೆಲಸ, ಪರ್ಮನೆಂಟ್ ಕೆಲಸ ಇವೆಲ್ಲ ಜೀವನದಲ್ಲಿ ಆ ಕೆಲಸ ಮಾಡಿದರೆ ಅವೆಲ್ಲ ಮನೆ ಮನೆಗೂ ನಮ್ಮ ಏನು ಬಿ ಜೆ ಪಿ ಕಾರ್ಯಕರ್ತರಿದ್ದಾರೆ ಪ್ರತಿಯೊಬ್ಬರು ಮನೆ ಮನೆಗೆ ಮೋದಿಜಿಯವರು ಮಾಡಿರತಕ್ಕಂಥ ಕೆಲಸ ಕಾರ್ಯಗಳನ್ನ ಮುಟ್ಟಿಸಿದ್ದಾರೆ. ಆದ್ದರಿಂದ ನಾವು ಬಿ ಜೆ ಪಿ ಈಗ ದಿವಾಳಿ, ನಮ್ಮ ರಾಜ್ಯ ದಿವಾಳಿ ಆಗೋಗಿದೆ ಈಗ ಈ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು. ಕೆಲವರು ಕಾಂಗ್ರೆಸ್ನವರೇ ಹೇಳ್ತಾವ್ರೆ, ವಿದ್ಯಾವಂತರು, ಪ್ರಜ್ಞಾವಂತರು, ಮಹಿಳೆಯರು ಎಲ್ಲ ಹೇಳ್ತಾ ಇದ್ದಾರೆ, ನಮಗೆ ಈ ಬಿಟ್ಟಿ ಭಾಗ್ಯ ಬೇಡ, ಈ ಬಿಟ್ಟಿ ಭಾಗ್ಯದಿಂದ ನಮಗೇನು ಪ್ರಯೋಜನ ಇಲ್ಲ, ಒಂದು ಕಡೆ ಕೊಡ್ತಾರೆ ಇನ್ನೊಂದು ಕಡೆ ಕಿತ್ಕೊಂತಾರೆ ಅನ್ನೋ ರೀತಿ ಜನರ ಮನಸ್ಸಿಗೆ ಹೋಗಿದೆ. ಆ ನಿಟ್ಟಿನಲ್ಲಿ ನಾವು ಮೋದಿಜಿಯವರ ಒಂದು ಮಾಡಿರ್ತಕ್ಕಂಥ ಕೆಲಸ, ಆಮೇಲೆ ನಮ್ಮ ಡಾಕ್ಟರ್ ಸುಧಾಕರ್ ಅವರು ಕೊರೋನಾ ಕಾಲದಲ್ಲಿ ಭಾಳಷ್ಟು ಜನಕ್ಕೆ ಭಾಳ ಹೆಲ್ಪ್ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು B J P hundred hundred percent ಗೆಲ್ಲೋ ಅಂತ ಭರವಸೆ ಇದೆ ಅಂತ ನಾನು ಹೇಳ್ತೀನಿ.
ಇವಾಗ ಕಾಂಗ್ರೆಸ್ನವ್ರು ನಾವು ಗೆದ್ದಿದ್ದೀವಿ ಅಂತ ಹೇಳ್ತಾ ಅವರು ಚಿಕ್ಕಬಳ್ಳಾಪುರಕ್ಕೆ.
ಅವರು ಏನೇ ಹೇಳ್ಕೊಂಬೋದು, ಅವ್ರು ಏನು ಹೇಳಿದ್ರು ಒಂದು ಲಕ್ಷ ಮತಗಳಿಂದ ಅಂತೂ ನಾವಂತೂ ಗೆಲ್ಲ ನಿರೀಕ್ಷೆಯಲ್ಲಿದ್ದೀವಿ, ಗೆದ್ದೇ ಗೆಲ್ತೀವಿ.
ನಮ್ಮ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಯಾವ ಥರ ಓಟು ಬಿದ್ದಿರ್ಬೋದು ನಿಮಗೆ ಬಿ ಜೆ ಪಿ?
ನೋಡಿ, ನಮ್ಮ ತಾಲೂಕಿನಲ್ಲಿ ನಮ್ಮ ಶಾಸಕರು ಏನು ಯುವಕರಿದ್ದಾರೆ, ಭಾಳ ಭಾಳ ಉತ್ಸಾಹದಿಂದ ಕೆಲಸ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲರೂ ಸಹ, ಎಲ್ಲ ಮುಖಂಡರು ಸಹ ಏನು ಇದು ನಮ್ಮ ತಾಲೂಕಿನಲ್ಲಿ ಇನ್ನು ಶಾಸಕರ ಚುನಾವಣೆಯಲ್ಲಿ ಏನು ನಾವು ಮೂವತ್ತೈದು ಸಾವಿರ ಲೀಡಿಂಗ್ ಕೊಟ್ಟಿದ್ವಿ, ಅದೇ ಥರ ಜೆ ಡಿ ಎಸ್ಸು ಸಹ ಇಲ್ಲಿ ನಲವತ್ತು ಸಾವಿರ ಓಟ್ಗಳು ತಗೊಂಡಿತ್ತು. ಎರಡು ಈಗ ಎನ್ ಡಿ ಎ ಆಗಿರೋದ್ರಿಂದ ನಮ್ಮ ತಾಲೂಕಿನಲ್ಲಿ ಏನಿಲ್ಲ ಅಂದರೆ ನಲವತ್ತರಿಂದ ಐವತ್ತು ಸಾವಿರ ಮತಗಳ ಲೀಡ್ಗಳು ನಮ್ಮ ತಾಲೂಕಿನಲ್ಲಿ ಖಂಡಿತವಾಗೂ ಬರ್ತವೆ.
ಈಗ ಎಮ್ ಎಲ್ ಎ ಎಲೆಕ್ಷನ್ ಕಂತು ಎಮ್ ಎಲ್ ಎ ಎಲೆಕ್ಷನಲ್ಲಿ ಬಂದಿರತಕ್ಕಂಥ ಓಟ್ಕಂತೂ ಓಟಿನ ಪರ್ಸೆಂಟೇಜ್ ಬಿ ಜೆ ಪಿಗೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಕಾರಣಕ್ಕೂ ಕಡಿಮೆ ಆಗಲ್ಲ. ಯಾಕೆಂದರೆ ಯಾಕೆ ನಾವು ಪ್ರತಿಯೊಂದು ಗ್ರಾಮಾಂತರ ಭಾಗದಲ್ಲಿ ಪ್ರತಿಯೊಂದು ಹಳ್ಳಿಗೂ ಹೋಗಿದ್ದೀವಿ, ಪ್ರತಿಯೊಂದು ಬೂತ್ ಮಟ್ಟದಲ್ಲೂ ಕೆಲಸ ಮಾಡಿದ್ದೀವಿ. ನಮ್ಮ ಕಾರ್ಯಕರ್ತರು, ನಮ್ಮ ಲೀಡರ್ಸ್ಗಳು, ನಾವೆಲ್ಲ ನಮ್ಮ ಸಮೀಕ್ಷೆ ಏನಿದೆ ಅಂದರೆ ಐವತ್ತು ಸಾವಿರಕ್ಕೂ ಮೀರಿ ನಾವು ಲೀಡ್ ತಗೊಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವೇನು ಯಾವುದೇ ಕಾರಣಕ್ಕೂ ಒಂದು ಲಕ್ಷ ಇಪ್ಪತ್ತು ಸಾವಿರದ ಮತಗಳ ತಗೊಂಡೇ ತಗೊಳ್ತೀವಿ ಅಂತ ಭರವಸೆ ನಮಗಿದೆ.
ಚಿಕ್ಕಬಳ್ಳಾಪುರ ಎಂ ಪಿ ಕಾನ್ಸ್ಟಿಟ್ಯೂನ್ಸಿ ಪ ವ್ಯಾಪ್ತಿಯಲ್ಲಿ ತಾಲೂಕುಗಳಲ್ಲಿ ವಿಭಜನೆ ಮಾಡಿದರೆ ಯಾವ ಯಾವ ತಾಲೂಕಲ್ಲಿ ವೋಟ್ ಬ್ಯಾಂಕ್ ಜಾಸ್ತಿ ಬಂದಿರ್ಬೋದು ಬಿ ಜೆ ಪಿಗೆ?
ಇವಾಗ ನಮ್ಮ ತಾಲೂಕಿನಲ್ಲಿ ನಮ್ಮ ಲೀಡ್ ಬಂದೇ ಬರುತ್ತೆ. ಆಮೇಲೆ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಅಲ್ಲೇ ಅಭ್ಯರ್ಥಿ ಇರೋದ್ರಿಂದ ಅಲ್ಲೂ ಲೀಡ್ ಬರುತ್ತೆ. ಇನ್ನು ನಮ್ಮ ವಿಶ್ವಣ್ಣವರು ಯಲಹಂಕ ಕ್ಷೇತ್ರ, ಅಲ್ಲೂ ಅತ್ಯಧಿಕ ಓಟ್ಗಳು ಬರ್ತವೆ. ಯಾಕಂದರೆ ವಿಶ್ವಣ್ಣವ್ರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಹಂಗಿದೆ, ಹಾಗೆ ಮೋದಿಜಿಯವರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯ, ಆಮೇಲೆ ಎಲ್ಲ ವಿದ್ಯಾವಂತರೇ ಅಲ್ಲಿರೋದು. ಆ ನಿಟ್ಟಿನಲ್ಲಿ ಯಲಹಂಕದಲ್ಲೂ ಬರುತ್ತದೆ. ಇನ್ನು ನಮ್ಮ ನೆಲಮಂಗಲ ಕ್ಷೇತ್ರ, ನೆಲಮಂಗಲದಲ್ಲೂ ಸಹ ಅಲ್ಲಿ M L A, Congress M L A ಇದ್ರೂ ಸಹ ನಾವಲ್ಲಿ ಪೈಪೋಟಿ ಕೊಡ್ತೀವಿ ಅಂತ ನಮ್ಮ ಅಲ್ಲಿ ಜಿಲ್ಲಾಧ್ಯಕ್ಷರಿದ್ದಾರೆ, ನೆಲಮಂಗಲದವರು ಜಿಲ್ಲಾಧ್ಯಕ್ಷರಿದ್ದಾರೆ, ತಾಲೂಕು ಅಧ್ಯಕ್ಷರು, ಎಲ್ಲ ಮುಖಂಡರುಗಳು ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನೆಲಮಂಗಲಲ್ಲೂ ನಮಗೆ ಹೆಚ್ಚು ಕಮ್ಮಿ ಲೀಡ್ ಬರುತ್ತೆ. ಇನ್ನು ದೇವನಹಳ್ಳಿ, ನಮ್ಮ ಹೃದಯ ಭಾಗದಲ್ಲಿರೋ ದೇವನಹಳ್ಳಿ, ದೇವನಹಳ್ಳಿ ಅಂತ ನಮ್ಮ ಕಾರ್ಯಕರ್ತರು ಭಾಳ ಉತ್ಸಾಹದಿಂದ ಇದ್ದಾರೆ. ಅಲ್ಲಿ ಎನ್ ಡಿ ಎ ಭಾಳ ಕೆಲಸ ಮಾಡಿದೆ. ಅಲ್ಲಿ ಜೆ ಡಿ ಎಸ್ನವರು ನಮ್ಮ ಬಿ ಜೆ ಪಿಯವರು ಸೇರ್ಕೊಂಡು ಒಳ್ಳೆ ಕೆಲಸ ಮಾಡಿದರೆ ಅಲ್ಲೂ ಸಹ ನಮಗೆ ಲೀಡ್ ಬರುತ್ತೆ. ಇನ್ನು ಗೌರಿಬಿದನೂರು ಇದು ಅದು ನಮಗೆ ಗೊತ್ತಿಲ್ಲದಂಥದ್ದು. ಹೊಸಕೋಟೆ ಅಂತೂ ಸಮ ಸಮ ನಾವು ತಗೊಳ್ತೀವಿ. ಅದ್ರಾಗಂತೂ ನಾವು ಮೂರು ನಾಲ್ಕು ತಾಲೂಕಿನಲ್ಲಂತೂ ಲೀಡ್ ತಗೊಂತೀವಿ. ಅತ್ಯಧಿಕ ಲೀಡು ಅಂದರೆ ನಮ್ಮ ದೊಡ್ಡಬಳ್ಳಾಪುರ ಮತ್ತು ಯಲಹಂಕದಲ್ಲಿ ಅತಿ ಹೆಚ್ಚಿಗೆ ಲೀಡ್ ನಮ್ಗೆ ಬರುತ್ತೆ.
ಈ ಗ್ಯಾರಂಟಿ ಯೋಜನೆಯಿಂದ ನಮಗೆ ಜಾಸ್ತಿ ಮತ ಬರ್ತವೆ ಅಂತ ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ ಸರ್.
ಅದೆಲ್ಲ ಸುಳ್ಳು ಭರವಸೆ ಅಂದ್ಬಿಟ್ಟು ಈಗಾಗಲೇ ಜನಗಳಿಗೆ ಮನವರಿಕೆ ಆಗಿದೆ. ಏನೀಗ ಪಾಪ ಹೆಣ್ಮಕ್ಳುಗಳಿಗೆ ಎರಡು ಸಾವಿರ ಇದು ಮತ್ತು ಬಸ್ ಫ್ರೀ ಇವೆಲ್ಲ ಮಾಡ್ತಾ ಇದ್ದಾರೆ. ಅದೇ ಅವ್ರ ಯಜಮಾನರು ಇವತ್ತು ಇನ್ನೂರು ರೂಪಾಯಿ, ನೂರೈವತ್ತು ಇನ್ನೂರು ರೂಪಾಯಿ ಇದ್ದಿದ್ದು ಎಣ್ಣೆನ ಇವತ್ತು ಮುನ್ನೂರು ನಾನ್ನೂರು ರೂಪಾಯಿ ಮಾಡಿದ್ದಾರೆ. ಇಲ್ಲಿ ಕಿತ್ಕೊತಾರೆ, ಅಲ್ಲಿ ಕೊಡ್ತಾರೆ. ಇನ್ನು ಕರೆಂಟಿಂದ ಹೇಳ್ತಾರೆ ಕರೆಂಟ್ಗಳು ವಿದ್ಯುತ್ ಫ್ರೀ ಅಂತ. ಎಲ್ಲಾದರೂ ನೋಡ್ರಿ, ಈ ಕಮರ್ಷಿಯಲ್ಗೆ ಎಷ್ಟು ಮಾಡಿದ್ದಾರೆ, ಈ ಇದಕ್ಕೆ ಮಾಮೂಲಿ ಇದಕ್ಕೆ ಎಷ್ಟು ಮಾಡಿದ್ದಾರೆ ಅಂತ ಇದನ್ನೆಲ್ಲ ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಈ ಯಾವುದೇ ಕಾರಣಕ್ಕೂ ಈ ಸರಿ ನಾವು ಲೋ ಚಿಕ್ಕಬಳ್ಳಾಪುರ ಲೋಕಸಭೆಯಲ್ಲಿ ಅಧಿಕ ಮತಗಳು ಒಂದು ಲಕ್ಷ ಅಂತರದಿಂದ ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ.
ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಹೋಬ್ಳಿ ಲೆವೆಲ್ ತಗೊಂಡ್ರೆ ಯಾವ ಯಾವ ಹೋಬ್ಳಿಯಲ್ಲಿ ಎಷ್ಟು ಮತ ಬಂದಿರ್ಬೋದು ಅಂತ ನೀವೇನೋ ಅಂಚಿನ ಹೇಳ್ಬೋದಾ?
ಹಂಡ್ರೆಡ್ ಪರ್ಸೆಂಟಾಗಿ ಹೇಳ್ತೀವಿ, ಏನಿಲ್ಲ. ಪ್ರತಿ ಹೋಬಳಿಲಿ, ಯಾವುದೇ ಹೋಬಳಿಲೂ ಸಹ ನಾವು ಹಿನ್ನಡೆ ಇಲ್ಲ. ಪ್ರತಿಯೊಂದು ಹೋಬಳಿಲೂ ಸಹ ಮುನ್ನಡೆ ಇರ್ತೀವಿ. ಇನ್ನು ಕಸ್ಬಾದಲ್ಲಿ ಭಾಳ ಮುನ್ನಡೆಯಿಂದ ಇರ್ತೀವಿ, ಹಾಗೂ ಮಧುರೆಯಲ್ಲೂ ಇರ್ತೀವಿ, ಬೆಳಂಗ್ರದಲ್ಲೂ ಇರ್ತೀವಿ, ಸಾಸ್ಲಲ್ಲೂ ಇರ್ತೀವಿ. ಪ್ರತಿಯೊಂದು ಗ ನಗರ ಮತ್ತು ಗ್ರಾಮಾಂತರ ಎಲ್ಲ ಪ್ರತಿಯೊಂದು ಇದರಲ್ಲೂ ನಾವು ಮುನ್ನಡೆ ಇರ್ತೀವಿ. ಸುಮಾರು ಇನ್ನೂರ ಎಪ್ಪತ್ತಾರು ಬೂತ್ಗಳಲ್ಲಿ ಇನ್ನೂರೈವತ್ತು ಬೂತ್ ಅಂತೂ ನಾವು ಮುನ್ನಡೆ, ನೂರಕ್ಕೆ ನೂರು ಮುನ್ನಡೆ ಇರ್ತೀವಿ.
ಈಗ ಹೊಂದಾಣಿಕೆ ಮಾಡ್ಕೊಂಡಿದ್ದಾರಲ್ಲ J D S B J P, ಇದು ನೆಕ್ಸ್ಟ್ ಬರುವ ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿ ಚುನಾವಣೆಯಲ್ಲೂ ಕೂಡ ಹೊಂದಾಣಿಕೆ ಮುಂದುವರಿಯುತ್ತಾ?
ಹೌದು, ಮೊನ್ನೆ ಕುಮಾರಸ್ವಾಮಣ್ಣ ಕುಮಾರಣ್ಣವ್ರು ಹೇಳಿದ್ದಾರೆ, ಕ ದೇವೇಗೌಡರು ಸಹ ಹೇಳಿದ್ದಾರೆ, ಈ ಹೊಂದಾಣಿಕೆ ಹಿಂಗೆ ಮುಂದುವರಿತದೆ ಅಂತ. ನಮ್ಮ ಬಿ ಜೆ ಪಿ ಎಲ್ಲ ಮುಖಂಡರು ಸಹ ಹೇಳಿದ್ದಾರೆ, ಈ ನಮ್ಮ ಬಿ ಎಸ್ ಯಡಿಯೂರಪ್ಪಾಜಿ ಅವರು ಹೇಳಿದ್ದಾರೆ, ಈ ಹೊಂದಾಣಿಕೆ ಹಿಂಗೆ ಮುರಿತ ಮುಂದುವರಿತದೆ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ಮುಕ್ತ ಭಾರತ ಮಾಡಬೇಕು ಅಂತ ಹೇಳಿ ಹೊರಟಿದ್ದಾರೆ. ಆದ್ದರಿಂದ ಎಲ್ಲ ಕಡೆ ಹೊಂದಾಣಿಕೆ, ಈಗೇನು ಹೊಂದಾಣಿಕೆ ಮಾಡ್ಕೊಂಡಿದ್ವಿ ಆ ಹೊಂದಾಣಿಕೆ ನೂರಕ್ಕೆ ನೂರು ಇರುತ್ತೆ.
ಈಗ ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಈ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಹೊಂದಾಣಿಕೆಯಿಂದನೇ ಪ್ರಚಾರ ಮಾಡ್ತಾ ಇದ್ದೀರಾ?
ಹೌದು, ಬಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನಿಂದನೇ ಎನ್ ಡಿ ಎ ಏನು ಮಾಡ್ಕೊಂಡಿದ್ವಿ ಅದ್ರ ಪ್ರಕಾರನೇ ನಾವು ಈಗ ಪದವೀಧರ ಕ್ಷೇತ್ರದ ಚುನಾವಣೆ ಮಾಡ್ತಾಯಿದ್ದೀವಿ.
ಈಗ ರಾಜ್ಯ ಸರ್ಕಾರ ಒಂದು ವರ್ಷ ಆಡಳಿತವನ್ನು ತುಂಬಿದೆಯಲ್ಲ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಆದ್ರೆ ಈಗ ಏನು ರಾಜ್ಯ ಸರ್ಕಾರ ಈಗ ಒಂದು ವರ್ಷದಿಂದ ಆಡಳಿತ ಮಾಡಿದೆ, ಈಗ ಎಲ್ರಿಗೂ ಗೊತ್ತಿದೆ. ಈ ಬಿಟ್ಟಿ ಭಾಗ್ಯ ಕೊಡೋಕೆ ಹೋಗಿ ಈಗ ಸರ್ಕಾರ ಯಾವುದೇ ಅನುದಾನ ಬಿಡುಗಡೆ ಮಾಡ್ತಾಯಿಲ್ಲ. ಎಲ್ಲಿ ಒಂದು ರಸ್ತೆ ಇಲ್ಲ, ಚರಂಡಿ ಇಲ್ಲ, ಆಮೇಲೆ ಬಡವರಿಗೆ ಮನೆಗಳಿಲ್ಲ, ಭಾಳ ಕಷ್ಟ ಆಗಿದೆ. ಈ ಒಂದು ವರ್ಷ ಸಾಧನೆ ಅವ್ರು ಏನು ಹೇಳ್ತಾರೆ, ನಾವು ಬಿಟ್ಟಿ ಭಾಗ್ಯ ಕೊಟ್ಟಿದ್ದೇ ಸಾಧ್ಯ ಸಾಧನೆ ಅಂತಾರೆ. ಅದು ಸಿಕ್ಸ್ಟಿ ಪರ್ಸೆಂಟ್ ಹೋಗಿಲ್ಲ, ಏನು ಅಮ್ಮಮ್ಮ ಅಂದ್ರೆ ಒಂದು ತರ್ಟಿ ಪರ್ಸೆಂಟು ಬಿಟ್ಟಿ ಭಾಗ್ಯ ಕೊಟ್ಟರೆ. ಸರ್ಕಾರ ದಿವಾಳಿ ಸರ್ಕಾರ ಆಗಿ ಒಂದು ವರ್ಷ ಸಾಧನೆ ಅವ್ರದ್ದು ಶೂನ್ಯ.
ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ಏನಣ್ಣ?
ಏನು ಯಾವೊಂದು ಅಭಿವೃದ್ಧಿ ಕಾರ್ಯಕ್ರಮಗಳಿಲ್ಲ. ನಮ್ಮ ಏನು ಬಿ ಜೆ ಪಿ ಶಾಸಕರಿರೋ ಕಡೆ ಹೋಗಲಿ, ಕಾಂಗ್ರೆಸ್ ಶಾಸಕರಿರೋ ಕಡೆ, ಸಚಿವರಿರೋ ಕಡೆನೂ ಅನುದಾನಗಳನ್ನು ಬಿಡುಗಡೆ ಮಾಡ್ತಾಯಿಲ್ಲ. ಯಾವೊಂದು ಕಾರ್ಯಗಳು ಆಗ್ತಾಯಿಲ್ಲ, ಅಭಿವೃದ್ಧಿ ಶೂನ್ಯ.